ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Murali Mohan. Welcome to JS farming KMP channel. ಇವತ್ತು ನೀವು ನೋಡ್ತಿರೋ ಈ ಟಗರುಗಳು ಮಾರಾಟಕ್ಕಿವೆ. ಇದ್ರ ಬಗ್ಗೆ ನಾನು ಪೂರ್ತಿ ವಿವರಗಳನ್ನು ನಿಮಗೆ ನೀಡ್ತೇನೆ. ಅದಕ್ಕೂ ಮುನ್ನ ನಮ್ಮ ಚಾನಲ್ಗೆ ಯಾರನ್ನ ಹೊಸದಾಗಿ ಬಂದಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಲೈಕ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿದ್ರೆ ನಮಗೆ ಸ್ವಲ್ಪ ಸಪೋರ್ಟಿವ್ ಆಗಿರುತ್ತೆ, ನಮಗೆ ಸ್ವಲ್ಪ ಹುಮ್ಮಸ್ಸನ್ನೋದು ಕೊಡುತ್ತೆ. ಇಂಥ ವಿಡಿಯೋಗಳು ನಾವು ನಿಮಗೆ ಇನ್ನೂ ಇನ್ನೂ ತರ್ತೇವೆ. ಇಲ್ಲಿ ನೀವು ನೋಡ್ತಿರೋ ಈ ಟಗರುಗಳು ಸರಾಸರಿ ತೂಕ ಬಂದು 25, 28, 30, 35 ಕೆಜಿ ತನಕ ಇದ್ದಾವೆ. ಇವನ್ನ ಇವರು ಕೆಜಿ ಲೆಕ್ಕದಲ್ಲಿ, ಅಂದರೆ ಜೀವಂತ ತೂಕ ಲೆಕ್ಕದಲ್ಲಿ ಕೊಡಬೇಕಂತಿದ್ದಾರೆ. ಅದು ಬಂದ್ಬಿಟ್ಟು 380 ರೂಪಾಯಿ ಕೆಜಿ ಹೇಳಿದ್ದಾರೆ. ಹಾಗೆ ಯಾರಿಗಾದರೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಬೇಕಂದರೆ ರೇಟ್ ಕಡಿಮೆನೂ ಆಗುತ್ತೆ. ಇವು ಬಂದು ಟೋಟಲ್ ನಿಮಗೆ 200 ಟಗರು ಮರಿಗಳಿದ್ದಾವೆ. ಟಗರುಗಳು 200 ಟಗರುಗಳು ಸಿಗುತ್ತವೆ. ಕೆಜಿ 380 ಅಂತ ಹೇಳಿದರೆ ಸ್ವಲ್ಪ ಕಮ್ಮಿನೂ ಮಾಡ್ತಾರೆ. ಯಾರಿಗೆ ಬೇಕಾದರೆ ಇದು ಅಡ್ರೆಸ್ ಬಂದುಬಿಟ್ಟು ಬಳ್ಳಾರಿ ಜಿಲ್ಲೆ ಕಂಪ್ಲಿ. ನಿಮಗೆ ಯಾರಿಗೆ ಬೇಕಿದ್ದರೆ ಇದು ನಾನು ನಂಬರ್ ಕೊಟ್ಟಿರ್ತೀನಿ ಟೈಟಲಲ್ಲಿ, ಆ ನಂಬರಿಗೆ ಕಾಲ್ ಮಾಡಿ ಬನ್ನಿ. ಬಂದು ಚೆನ್ನಾಗಿ ನೀವು ಪರಿಶೀಲನೆ ಮಾಡಿ ತೊಗೋಬೋದು. ಇಂಥ ಸೇಲ್ ವಿಡಿಯೋಗಳು ನಮ್ಮ ಚಾನಲ್ಗೆ ಹಾಕಬೇಕಂದ್ರೆ ಫ್ರೀಯಾಗಿ ಅಪ್ಲೋಡ್ ಮಾಡ್ತೀವಿ. ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇರುತ್ತೆ, ದಯವಿಟ್ಟು ವಾಟ್ಸಪ್ ಮಾಡಿ, ಫೋನ್ ಮಾಡಿ. Thanks.